ಇರಾನ್ ಬಗ್ಗೆ ಸೋನಿಯಾ ನಿಲುವು ಸರಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಸೋನಿಯಾ ಲೇಖನವನ್ನ ಟ್ವೀಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇರಾನ್ನ ಬಗ್ಗೆ ಸೋನಿಯಾ ಗಾಂಧಿಯ ನಿಲುವು ಸರಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇರಾನ್ ಮೇಲೆ ದಾಳಿ ಕಾನೂನು ಬಾಹಿರ ಅಂತ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ಅಮಾಯಕರು ಬಲಿಯಾದಾಗ ಭಾರತ ಮೌನವಾಗಿರಬಾರದು. ಸೋನಿಯಾ ಗಾಂಧಿ ಲೇಖನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಸ್ರೇಲ್ ಇರಾನ್ ಯುದ್ಧದ ಬಗ್ಗೆ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಕಷ್ಟಕರ ಸಂದರ್ಭಗಳಲ್ಲಿ ಇರಾನ್ ಭಾರತದ ಪರ ನಿಂತಿತ್ತು. ಕಾಶ್ಮೀರದ ವಿಷಯದಲ್ಲೂ ಇರಾನ್ ಭಾರತದ ಪರ ಇದೆ. ಮಧ್ಯಪ್ರಾಚ್ಯದ ಸಂಘರ್ಷದ ಬಗ್ಗೆ ಭಾರತ ಮಾತಾಡ್ಲಿ ಅಂತ ಸಿಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ. ಇರಾನ್ನ ವಿಷಯದಲ್ಲಿ ಸೋನಿಯಾ ಗಾಂಧಿ ಅವರ ನಿಲುವು ಸರಿ ಅಂತ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ಇಸ್ರೇಲ್ ಇರಾನ್ ಯುದ್ಧದ ಬಗ್ಗೆ ಸಿದ್ದರಾಮಯ್ಯನವರು ಮಾಡಿದಂತ ಟ್ವೀಟ್ ಇದು. ಭಾರತ ಮೌನವಾಗಿರಬಾರದು, ಅಮಾಯಕರು ಬಲಿಯಾದಾಗ ಸ್ಪಷ್ಟವಾಗಿ ಮಾತಾಡಬೇಕು ಭಾರತ ಅಂತ ಇದನ್ನೇ ಸೋನಿಯಾ ಗಾಂಧಿ ಕೂಡ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಇದನ್ನೇ ಟ್ವೀಟ್ ಮಾಡಿದ್ದಾರೆ. ಸೋನಿಯಾ ಗಾಂಧಿಯ ನಿಲುವು ಸರಿ ಇದೆ ಅಂತ ಸೋನಿಯಾ ಲೇಖನವನ್ನ ಟ್ವೀಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇರಾನ್ ಬಗ್ಗೆ ಸೋನಿಯಾ ನಿಲುವು ಸರಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಸೋನಿಯಾ ಲೇಖನವನ್ನ ಟ್ವೀಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇರಾನ್ನ ಬಗ್ಗೆ ಸೋನಿಯಾ ಗಾಂಧಿಯ ನಿಲುವು ಸರಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇರಾನ್ ಮೇಲೆ ದಾಳಿ ಕಾನೂನು ಬಾಹಿರ ಅಂತ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ಅಮಾಯಕರು ಬಲಿಯಾದಾಗ ಭಾರತ ಮೌನವಾಗಿರಬಾರದು. ಸೋನಿಯಾ ಗಾಂಧಿ ಲೇಖನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಸ್ರೇಲ್ ಇರಾನ್ ಯುದ್ಧದ ಬಗ್ಗೆ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಕಷ್ಟಕರ ಸಂದರ್ಭಗಳಲ್ಲಿ ಇರಾನ್ ಭಾರತದ ಪರ ನಿಂತಿತ್ತು. ಕಾಶ್ಮೀರದ ವಿಷಯದಲ್ಲೂ ಇರಾನ್ ಭಾರತದ ಪರ ಇದೆ. ಮಧ್ಯಪ್ರಾಚ್ಯದ ಸಂಘರ್ಷದ ಬಗ್ಗೆ ಭಾರತ ಮಾತಾಡ್ಲಿ ಅಂತ ಸಿಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ. ಇರಾನ್ನ ವಿಷಯದಲ್ಲಿ ಸೋನಿಯಾ ಗಾಂಧಿ ಅವರ ನಿಲುವು ಸರಿ ಅಂತ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ಇಸ್ರೇಲ್ ಇರಾನ್ ಯುದ್ಧದ ಬಗ್ಗೆ ಸಿದ್ದರಾಮಯ್ಯನವರು ಮಾಡಿದಂತ ಟ್ವೀಟ್ ಇದು. ಭಾರತ ಮೌನವಾಗಿರಬಾರದು, ಅಮಾಯಕರು ಬಲಿಯಾದಾಗ ಸ್ಪಷ್ಟವಾಗಿ ಮಾತಾಡಬೇಕು ಭಾರತ ಅಂತ ಇದನ್ನೇ ಸೋನಿಯಾ ಗಾಂಧಿ ಕೂಡ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಇದನ್ನೇ ಟ್ವೀಟ್ ಮಾಡಿದ್ದಾರೆ. ಸೋನಿಯಾ ಗಾಂಧಿಯ ನಿಲುವು ಸರಿ ಇದೆ ಅಂತ ಸೋನಿಯಾ ಲೇಖನವನ್ನ ಟ್ವೀಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.